ವೈದ್ಯಕೀಯ, ವಿಶೇಷವಾಗಿ ಆರೋಗ್ಯದ ಪರಿಸ್ಥಿತಿ ತೊಂದರೆ ಇರೋರಿಗೆ ಕಾರ್ಡ್ ಕೊಡೋದಕ್ಕೆ ಯಾವ ಥರವಾದ ತೊಂದರೆ ಇಲ್ಲ. ಅದಕ್ಕೆ ಪೋರ್ಟಲ್ ಬೇರೆ ಮಾಡಿ 24 ಗಂಟೆ ಒಳಗಡೆ ಅವರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಜನರಲ್ ಅವ್ರು ಬರ್ತಾರೆ, ಓಪನ್ ಮಾಡಿದಾಗ ಅವರೆಲ್ಲ ಬರ್ತಾರೆ ಅಂದರೆ ಅದು ನ್ಯಾಚುರಲ್ ಆಗಿ ಬರ್ತಾರೆ. ಅದನ್ನು ನಾವು ಸರ್ವೆ ಮಾಡಿ ಜನರಲಲ್ಲಿ ಕೂಡ BPLಗೆ ಅರ್ಹರಿದ್ದರೆ ಅವ್ರಿಗೂ ಕೊಡಬೇಕಾಗ್ತದೆ. ಆದರೆ ಇವರಿಗೆ ವಿಶೇಷವಾಗಿ ಪೋರ್ಟಲ್ ಮಾಡಿ ಅದರ ಮುಖಾಂತರ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. 24 ಗಂಟೆ ಒಳಗಡೆ ಅವ್ರು ಕೊಡಬೇಕಂದ್ರೆ ಹಾಸ್ಪಿಟ್ಲ್ಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ. ಎರಡನೇದು ತಾವು ಹೇಳಿದ ಕ್ವಶ್ನೆ APL card. APL card ನಮ್ಮ ಹತ್ರ 25 ಲಕ್ಷ ಕಾರ್ಡ್ ಇದೆ. 1 ಲಕ್ಷ ಕಾರ್ಡ್ ಕೂಡ APL ಅವರು ಅಕ್ಕಿ ತೆಗೆದುಕೊಳ್ತಾ ಹೋಗಿಲ್ಲ. ಅದಕ್ಕೆ ಸದ್ಯಕ್ಕೆ ನಿಲ್ಲಿಸಿದ್ವಿ. ಈಗ ಬಹಳ ಮುಖ್ಯವಾದಂಥ ವಿಷಯ, ಗಂಭೀರವಾದಂಥ ವಿಷಯ, 13 ಲಕ್ಷಕ್ಕಿಂತ ಹೆಚ್ಚು ಕಾರ್ಡು APL ಅವರು BPL ಇದ್ದಾರೆ. ಅದನ್ನು ಸರ್ವೆ ಮಾಡಿಸಿದ್ದೇವೆ. ಸರ್ವೆ ಮಾಡಿಸಿ ಅದನ್ನು ನಾವು ತೆಗೆಯುವಂಥ ಪ್ರಯತ್ನ ಮಾಡಿದಾಗ ಗೊಂದಲ ಆಯಿತು. ಗೊಂದಲ ಆಯ್ತು, ಮತ್ತೆ ನಿಲ್ಲಿಸಿದ್ದೀವಿ. ಸುಮಾರು 13 ಲಕ್ಷ ಕಾರ್ಡನ್ನು ತೆಗೆಯೋದಕ್ಕೆ ಸರ್ವಸಮ್ಮತಿ ಬೇಕಾಗ್ತದೆ. ಇದರಲ್ಲಿ ನಾವು ರಾಜಕೀಯ ಮಾಡೋಕ್ಕಾಗೋದಿಲ್ಲ. ಬಡವರು ಕಾಯ್ತಾ ಇದ್ದಾರೆ. 2 ವರ್ಷದಿಂದ ನಾನು BPL card open ಮಾಡೋಕ್ಕಾಗಲಿಲ್ಲ. ಗೊಂದಲ ಇಲ್ಲಿದೆ. ಸರ್ಕಾರಕ್ಕೊಂದು ಯಾರ್ಡ್ ಸ್ಟಿಕ್ ಇದೆ. ಈಗ ಕರ್ನಾಟಕ ರಾಜ್ಯ ದಕ್ಷಿಣ ಭಾರತದಲ್ಲಿ 70-75% ನಮ್ಮ ಕಾರ್ಡ್ಗಳಿರೋದ್ರಲ್ಲೇ 75% ಕಾರ್ಡ್ಗಳಲ್ಲಿ BPL ಇದೆ. ಆಂಧ್ರ, ತೆಲಂಗಾಣ ಮತ್ತು ಕೇರಳ 50ರ ಒಳಗಡೆ ಇದೆ. ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ನೋಡಿದಾಗ ಕರ್ನಾಟಕ, ಬಾಂಬೆ ಬಿಟ್ಟರೆ, ಮಹಾರಾಷ್ಟ್ರ ಬಿಟ್ಟರೆ ಎರಡನೇದಿದೆ. ಆದರೆ BPL card ಜಾಸ್ತಿ. ಇದನ್ನು ಪರಿಶ್ರಮ ಮಾಡಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿ ಸರಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಈಗೂ ಕೂಡ ಮನವಿ ಮಾಡ್ತೀನಿ, BPL ಇರೋರು APLಗೆ ಬರ್ಬೋದು, ನಾವು ಅವ್ರ ಕಾರ್ಡ್ ತೆಗೆಯೋದಿಲ್ಲ. ಅನರ್ಹರು ಅಂತ ಏನಿದ್ದಾರೆ BPLಗೆ, ಅವರು ಇದಕ್ಕೆ ವಾಪಸ್ ಬರೋದ್ರಿಂದ BPLಗಾಗಿ ಕಾದು ಕುಂತಿರೋರಿಗೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ. ಇದಕ್ಕೆ ಸದಸ್ಯರದ್ದು ಇದು ಬೇಕು. ಒಂದು ಸಾರಿ ಏನಾಯಿತು, BPL ತೆಗೆದಾಗ ಎಲ್ಲೋ ಒಬ್ಬರೋ ಇಬ್ಬರೋ ವ್ಯತ್ಯಾಸ ಆಗಿ BPLನವರು ಇರ್ತಾರೆ. ಆ ತೆಗೆದಿದ್ರಲ್ಲಿ ಅವ್ರು ಮತ್ತೆ ಅರ್ಜಿ ಹಾಕಿದ್ರೆ ಅವ್ರು ಕೊಡ್ತಾರೆ. ಇಲ್ಲ, ನಾವು BPL ಅಲ್ಲಿ ಇದೀವಿ, ನಮ್ಗೆ ಕೊಡ್ಬೇಕಂತಂದ್ರೆ. ಇವತ್ತು ಅದನ್ನೇ ಓಪನ್ ಮಾಡಿ ಇಟ್ಟಿದ್ದೀವಿ. BPL ಅವರು ಯಾವ ಕಾಲದಲ್ಲಿ ಕೂಡ ಅಕಸ್ಮಾತ್ ನಾವು APL ತೆಗಿತೀವಿ, BPL ಅಲ್ಲಿ ಅನರ್ಹರಿದ್ದಾರೆ 13 ಲಕ್ಷ ಜನ, ಅವ್ರನ್ನ ತೆಗೆದು APLಗೆ ಹಾಕ್ತೀವಿ. ಅದರಲ್ಲಿ ಯಾರಾದರೂ ತಪ್ಪೋಗಿ BPL APLಗೆ ಹೋಗಿದ್ರೆ ಅವರು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರನ್ನ ತೆಗೆದು ವ್ಯವಸ್ಥೆ ಮಾಡ್ತೀವಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ಮುಗ್ಗಟ್ಟನ್ನು ತಪ್ತದೆ, ಹೊಸ BPL ಕೊಡೋಕೆ ಅವಕಾಶ ಕೊಡೋಕ್ಕಾಗ್ತದೆ. ಸರ್ವ ಸದಸ್ಯರು ಆ ಪಕ್ಷ ಈ ಪಕ್ಷ ಬಲ್ಲ ಇದು ವಿಷಯ ಬಂದಾಗ ಸ್ವಲ್ಪ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತೀನಿ ನಾನು. ಏನಾಗ್ತದೆ ಅಂದರೆ, ನಾವು 100 ಕಾರ್ಡ್ ತೆಗೆದಾಗ ಒಂದು ಕಾರ್ಡು ಎರಡು ಕಾರ್ಡು BPL ಕಾರ್ಡುಗಳು APLನಲ್ಲಿ ಬಂದಿದ್ರೆ ಅದಕ್ಕೆ ಮತ್ತೆ ತಹಶೀಲ್ದಾರ್ ಹತ್ರ ಹೋದ್ರೆ ಅದನ್ನು ಅವ್ರಿಗೆ ಮತ್ತೆ ಕೊಡ್ತೀವಿ. ಬಟ್ ಸುಮಾರು 13 ಲಕ್ಷ ಜನ ಈ ಕಾರ್ಡುಗಳನ್ನು ತೆಗಿಬೇಕಾದ್ರೆ ಎಲ್ರದ್ದು ಸಹಕಾರ ಬೇಕು. ತಕ್ಷಣ ನಾನು ಇದು ಪರಿಶ್ರಮ ಆದ ತಕ್ಷಣ BPL open ಮಾಡ್ತೀವಿ. 2 ವರ್ಷದಿಂದ ಹಿಂದೆ ಸರ್ಕಾರ ಇದ್ದಾಗೂ ಕೂಡ ನಿಲ್ಲಿಸಿದ್ರು, ನಾವು ಇಲ್ಲಿವರೆಗೂ ನಿಲ್ಲಿಸಿದ್ವಿ. ಇದನ್ನು ಓಪನ್ ಮಾಡೋಕ್ಕೆ ನೆಕ್ಸ್ಟ್ ಮಂತ್ ಮಾಡೋದಕ್ಕೆ ಅವಕಾಶ ಮಾಡ್ತೀನಿ. ಅದೇ ರೀತಿ ಅಪೀಲ್ ಮಾಡ್ತೀನಿ, ಯಾರ್ಯಾರು APLನವರು BPL ಇದ್ದಾರೆ ಅವರೆಲ್ಲ ಕೂಡ APLಗೆ ಬರಲಿ, ಅವರ ಕಾರ್ಡನ್ನು ರದ್ದು ಮಾಡೋದಿಲ್ಲ, APL ಅನ್ನು ಇಡಿಸ್ತೀವಿ ಅಂತೇಳಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸದಸ್ಯರಿಗೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ.
ಗಳಿಗೆ ಖಂಡಿತವಾಗೂ ಕಾರ್ಡ್ ಇಶ್ಯೂ ಆಯ್ತಿಲ್ಲ. ನಿಮ್ಮ ಮಾಹಿತಿ, ನಂದು ಕ್ವಶನ್ ಮುಂದಿನ ವಾರ ಇದೆ. ನನ್ನ ಕ್ಷೇತ್ರದಲ್ಲಿ ಒಂದಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಪೋರ್ಟಲ್ ಓಪನ್ ಆಗೋದಿಲ್ಲ. 2 ತಿಂಗಳಿಗೋ 1 ತಿಂಗಳಿಗೆ ಒಂದು ದಿನ ಓಪನ್ ಆಗುತ್ತೆ. ಕಳೆದ 3 ತಿಂಗಳಿಂದ ನೀವು ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ಎಷ್ಟು ಜನಕ್ಕೆ ಕಾರ್ಡ್ ಕೊಟ್ಟಿದ್ರ ಅಂತ ಅಂದ್ಬಿಟ್ಟು ತಿಳಿಸ್ಬೇಕು. ಅವ್ರು ಅಪ್ಲೈ ಮಾಡಕ್ಕೆ ಆಗೋದಿಲ್ಲ. ಅವ್ರು ಅಪ್ಲೈ ಮಾಡಕ್ಕೆ ಆಗೋದಿಲ್ಲ ಅಧ್ಯಕ್ಷರೇ. ಒಂದು ತಿಂಗಳಿಗೆ ಒಂದು ದಿನ ಆನ್ಲೈನ್ ಬಿಟ್ಟೈತೆ ಅನ್ನೋದು ಅವ್ರಿಗೆ ತಿಳಿಸೋದ್ರಲ್ಲಿ ಅದು ಕ್ಲೋಸ್ ಆಗಿರ್ತದೆ. ಅನೇಕ ಸಾವು ನೋವಾಗಿದೆ, ಅದು ದಾಖಲೆ ಸಮೇತ ಕೊಡ್ತೀವಿ. ತಾವು ಇವತ್ತು ಸಭೆಗೆ ಏನು 24 ಗಂಟೆಗೆ ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಮಾಡಿದ್ರೆ ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ನಿಮ್ಮ ಕಮಿಷನರ್ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ. ಎಷ್ಟು ಸಲ ಫೋನ್ ಮಾಡಿದೀನಿ ಅಂತ ದಾಖಲೆ ಕೊಡ್ತೇನೆ. ಎಷ್ಟು ಸಲ ಫೋನ್ ಮಾಡಿದ್ದೀನಿ ಇದು ವಿಚಾರವಾಗಿ ಅಂತ ದಾಖಲೆ ಕೊಡ್ತೇನೆ. ನಿಮ್ಮ ಅಧಿಕಾರಿಗಳು ಸ್ಪಂದಿಸಬೇಕು. ನಿಮ್ಗೆ ಎಷ್ಟು ಕಾಳಜಿ ಇದೆ, ನಿಮ್ಮ ಅಧಿಕಾರಿಗಳು ಸ್ಪಂದಿಸಿ. ಅನಾರೋಗ್ಯದಿಂದ ನಾನು ಆಹಾರ ಸಚಿವನಾಗಿದ್ದೆ, ಸನ್ಮಾನ್ಯ ಯಡಿಯೂರಪ್ಪ ಅವರ ಸಂಪುಟದಲ್ಲಿ ನಾನು ಆಹಾರ ಸಚಿವನಾಗಿದ್ದೆ. 48 ಗಂಟೆಗಳಲ್ಲಿ ಕರೋನಾ ಆಯ್ತು. ಅನಾರೋಗ್ಯದಿಂದ ಬಳಲ್ತಕ್ಕಂತ ಆ ಕುಟುಂಬಗಳಿಗೆ 48 ಗಂಟೆಗಳಲ್ಲಿ ನಾವು ಕಾರ್ಡ್ ಕೊಡ್ತಾ ಇದ್ದೋ. ಇವತ್ತಿಲ್ಲ. ಕಳೆದ 3 ತಿಂಗಳಿಂದ ಖಂಡಿತವಾಗೂ ಅಪ್ಲೈ ಮಾಡೋಕ್ಕೂ ಆಯ್ತಿಲ್ಲ. ನಾನೆಲ್ಲ ನನ್ನ ಕಚೇರಿನಲ್ಲಿ ನಾನೆಲ್ಲ ಪರಿಶೀಲನೆ ಮಾಡದಿದ್ದಾಗ 5 ಜನ ಮಾತ್ರ 3 ತಿಂಗಳಲ್ಲಿ ಇದು ಮಾಡಿದ್ದಾರೆ. ಒಟ್ಟು 28 ಜನದಲ್ಲಿ 4 ಜನ ಅಪ್ಲೈ ಮಾಡೋಕ್ಕಾಗಿರ್ತಕ್ಕಂಥದ್ದು. ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ.
ಸೂಚನೆ ಕೊಟ್ಟು ದಿನದ ಅದು 24 ಗಂಟೆ ಇರಬೇಕು. ಆ ಅರ್ಜಿನ ಪರಿಶೀಲನೆ ಮಾಡಲಿ ಅವರು. ಅದಕ್ಕೆ ಅನಾರೋಗ್ಯದಿಂದ ಬಳತಿರ್ತಕ್ಕಂಥ ಸರಿಯಾಗೈತೆ ಅಂತಂದ್ರೆ 24 ಗಂಟೆಗೆ ಅವ್ರ ಮನೆಗೆ ತಗೊಂಡೋಗಿ ಕಾರ್ಡ್ನ ಕೊಡ್ತಕ್ಕಂಥದಕ್ಕೆ ತಾವು ಆದೇಶ ಮಾಡುವ ಸನ್ಮಾನ್ಯ ಅಧ್ಯಕ್ಷರ ಮುಖೇನ ನಾನು ಇದು ಮಾಡ್ತೇನೆ. ಆಮೇಲೆ APL ಕಾರ್ಡ್ಗಳಿಗೆ ಒಂದ್ ನಿಮಿಷ, ಇದು ಬಹಳ ಮುಖ್ಯವಾದ ಅಧ್ಯಕ್ಷ ಹೇಳ್ತೀನಿ, ಒಂದೇ ನಿಮಿಷ. ಒಬ್ರಿಗೆ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೋ, ಇಬ್ಬರಿದ್ರೆ 10 ಕೆಜಿ 15 ರೂಪಾಯಿ ಕೊಡ್ತಾ ಇದ್ದೋ, ಅದನ್ನ ನಿಲ್ಸಿದ್ದೀರಿ. ಆ APL ನಲ್ಲೂ ಅಕ್ಕಿ ಬೇಕಾಗಿರ್ತಕ್ಕಂಥ ಸಾವಿರಾರು ಕುಟುಂಬಗಳಿದೆ, ಆ ಅಕ್ಕಿನ ತಾವು ಕೊಡಬೇಕು. ಪೋರ್ಟಬಿಲಿಟಿನಲ್ಲಿ ಅಧ್ಯಕ್ಷ, ಚಾಮರಾಜನಗರದಿಂದ, ಗುಲ್ಬರ್ಗಾಯಿಂದ, ಕೊಪ್ಪಳದಿಂದ ಬಂದಿರತಕ್ಕಂಥ ಜನ ಬೆಂಗಳೂರಿಗೆ ಹೊಟ್ಟೆಪಾಡಿಗೋಸ್ಕರ ಬಂದಿದ್ದಾರೆ.
ನಾನೇ ಮಾಡಿದ
ಇಲ್ಲಿ ರೇಷನ್ ಕೊಡ್ತಾ ಇಲ್ಲ. ಇಲ್ಲಿ ಅವರು ಹೋಗಿ ಊರಲ್ಲಿ ತರಬೇಕು. ಊರಲ್ಲಿ ತರಕಾದ್ರೆ 2 ದಿನ 3 ದಿನ ಬೇಕು. ತಗೊಂಡಿಲ್ಲ ಅಂದ್ರೆ 3 ತಿಂಗಳಿಗೆ ಅದು ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ.
ಹೌದು, ಅವ್ರಿಗೆ ಅದು ಅನಾನುಕೂಲ ಇಲ್ಲ.
ಅಲ್ಲ, ಈಗ ಮಂತ್ರಿಗಳೇ.
ಮಾನ್ಯ ಸದಸ್ಯರು ಮತ್ತು ಮಾಜಿ ಆಹಾರ ಸಚಿವರಿಗೆ ಹೇಳ್ತೀನಿ, ನೀವು ಹೇಳಿದ್ದಕ್ಕೆಲ್ಲ ಸಮರ್ಪಕವಾಗಿ ಉತ್ತರ ತಯಾರಾಗಿದೆ. ನಿಮ್ಮ ಪ್ರಶ್ನೆ ಬಂದಾಗ ಕೊಡ್ತೀನಿ. ಈಗ ಸಪ್ರೇಟ್ ಪೋರ್ಟಲ್ ಮಾಡಿದ್ದೀವಿ. ಯಾವ ಟೈಮಲ್ಲಿ ಆರೋಗ್ಯದಕ್ಕೆ, ಯಾವ ಟೈಮಲ್ಲಿ ಈ BPL card ಆಗಲಿ APL card ಆಗಲಿ, ಅದಕ್ಕೆ ನಾವೊಂದು ಟೈಮ್ ಫಿಕ್ಸ್ ಮಾಡ್ತೀವಿ. ಆ ಟೈಮಲ್ಲಿ ಅವ್ರು ಅರ್ಜಿ ಹಾಕ್ಕೊಳ್ಳಿ. ಅರ್ಜಿನಲ್ಲಿ ನೀವು ಹೇಳ್ದಂಗೆ ಬೇರೆಯವರೆಲ್ಲ ಹಾಕ್ತಾರೆ. ಬೇರೆಯವರು ಹಾಕಿದ್ರು ಕೂಡ ಅವರು APL BPL ಅಂತ ಅದನ್ನು ನಾವು ವಿಚಾರ ಮಾಡ್ತೀವಿ. ಈ ಆರೋಗ್ಯದ ದೃಷ್ಟಿಯಲ್ಲಿ ಟಾಪ್ ಪ್ರಯಾರಿಟಿಯಲ್ಲಿ ಈ ಕೆಲಸ ಮಾಡ್ತೀವಿ. ಹೊಸ ಪೋರ್ಟಲ್ ಅದಕ್ಕೆ ಮಾಡ್ತೀವಿ. ಅದ್ರ ಮುಖಾಂತರ ಅವ್ರಿಗೆ ಆರೋಗ್ಯ ದೃಷ್ಟಿಯಿಂದ ಇರೋರಿಗೆ ಅನುಕೂಲ ಮಾಡಿಕೊಡ್ತೀವಿ.